ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲಿಂದ. ಸ್ನೇಹಿತರೆ, ಇವತ್ತು ಪಪ್ಪಾಯ ಹಣ್ಣಲ್ಲಿ ಹಲ್ವಾ ಮಾಡ್ಕೊಳ್ಳೋದು ಹೇಗಂತೇಳಿ ನೋಡೋಣ. ನಾವು ಕ್ಯಾರೆಟ್ ಹಲ್ವಾ ತಿಂದಿರ್ತೀವಿ, ಹಲವಾರು ರೀತಿಯ ನಾವು ಹಲ್ವಾನ ತಿಂದಿರ್ತೀವಿ. ಈ ಅದರಲ್ಲಿ ಈ ಪಪ್ಪಾಯ್ದು ಸಹ ಒಂದು. ಹದಿನೈದು ನಿಮಿಷಗಳಲ್ಲಿ ಈ ಒಂದು ಹಲ್ವಾನ ನಾವು ಮಾಡ್ಕೋಬಹುದು. ಸ್ನೇಹಿತರೆ, ಈ ಒಂದು ಪಪ್ಪಾಯ ಹಣ್ಣಲ್ಲಿ ನಮ್ಮ ದೇಹಕ್ಕೆ ಬೇಕಾದಂತಹ ಕಬ್ಬಿಣದ ಅಂಶ ಹೇರಳವಾಗಿದೆ. ಹಲವಾರು ರೀತಿಯ ಪ್ರೋಟೀನು ಸಹ ಇದರಲ್ಲಿದೆ. ಹಲವಾರು ರೀತಿಯ ಇದರಿಂದ ಪ್ರಯೋಜನಗಳು ಇದೆ. ಹಾಗಾಗಿ ನಾವು ಪಪ್ಪಾಯ ಹಣ್ಣನ್ನ ನಾವು ನಿಯಮಿತವಾಗಿ ಸೇವಿಸೋದು ಬಹಳ ಉತ್ತಮ. ನಾನು ಈ ಹಣ್ಣು ಕೊಯ್ದಾಗ ಒಂದು ಸ್ವಲ್ಪ ಕಾಯಿ ಇತ್ತು, ಹಾಗಾಗಿ ಎರಡು ದಿನ ಇಟ್ಟು ಹಣ್ಣಾಗಿದೆ. ಅದನ್ನು ಕುಯ್ಕೊಂಡು ಈಗ ನಾನು ಅದನ್ನು ತುರ್ಕೊಳ್ತಾ ಇದ್ದೇನೆ. ಇದು ತುರ್ಕೊಂಡ್ರೂ ಆಗುತ್ತೆ, ಹಾಗೆ ಈಗ ಸ್ನ್ಯಾಶ್ ಮಾಡಿದ್ರೂ ಸಹ ಸ್ನ್ಯಾಶ್ ಆಗುತ್ತೆ, ಅಷ್ಟು ಮಾಗಿದೆ ನೋಡಿ. ಒಂದು ಬಟ್ಲು ನಾನು ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸಲ್ಲಿ ನಾನು ಬಾದಾಮಿ, ಗೋಡಂಬಿ ಹಾಗೂ ಕಪ್ಪು ದ್ರಾಕ್ಷಿನ ತೊಗೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಪಪ್ಪಾಯಿ ತೊಗೊಂಡಿರೋದ್ರಿಂದ ಹಾಲಿನ ಪೌಡ್ರನ್ನು ನಾನು ಮೂರು ಚಮಚ ಹಾಕ್ಕೊಂಡಿದ್ದೇನೆ. ಐದು ಏಲಕ್ಕಿನ ತೊಗೊಂಡಿದ್ದೇನೆ. ಏಲಕ್ಕಿ ಘಮ ಜಾಸ್ತಿ ಇರೋದು ತುಂಬ ಒಳ್ಳೆಯದಾಗುತ್ತೆ ನೋಡಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಳ್ಳೋಣ. ಪ್ಯಾನ್ ಇಟ್ಕೊಂಡು ಒಂದು ಎರಡು ಚಮಚ ತುಪ್ಪನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಈ ಡ್ರೈ ಫ್ರೂಟ್ಸ್ ಏನೇನು ತೊಗೊಂಡಿದ್ವಿ ಆ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಬ್ರೌನ್ ಬರೋವರೆಗೂ ಅದನ್ನು ಕರ್ಕೊಂಡು ನಂತರ ಎತ್ತಿಟ್ಕೊಳ್ಳೋಣ. ನಂತರ ಅದೇ ಒಂದು ತುಪ್ಪಕ್ಕೆ ನಾವು ಒಂದು ಬೌಲ್ ಏನು ಪಪ್ಪಾಯಿ ತೊಗೊಂಡಿದ್ವಿ ಆ ಪಪ್ಪಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಲೋ ಫ್ಲೇಮಲ್ಲೇ ಇದನ್ನು ಮಾಡ್ಕೊಳ್ಳೋಣ. ಈಗ ಆಗಿದೆ, ನೀರು ಬಿಟ್ಕೊಂಡಿದೆ. ಹಾಗಾಗ್ಬಿಟ್ಟು ಹಾಲಿನ ಪೌಡ್ರನ್ನ ಹಾಕ್ಕೊಳ್ಳೋಣ. ಬೇಕಂತ ಹೇಳಿದರೆ ಅರ್ಧ ಲೋಟ ಇಲ್ಲ ಸಣ್ಣ ಲೋಟದಲ್ಲಿ ಒಂದು ಲೋಟ ಹಾಲನ್ನು ಸಹ ಹಾಕ್ಕೊಳ್ಬೋದು. ನಾನು ಕೇಸರಿನ ನೀರಲ್ಲಿ ನೆನೆ ಇಟ್ಟಿದ್ದೇನೆ. ಈಗ ಅರ್ಧ ಅದು ಫ್ರೈ ಆಗಿದೆ. ಫ್ರೈ ಆದಮೇಲೆ ನಾನು ಸಕ್ಕರೆನ ಹಾಕ್ಕೊಂಡಿದ್ದೇನೆ. ಸಕ್ಕರೆ ಸ್ನೇಹಿತರೆ, ನಾನು ಒಂದು ಬೌಲು ಪಪ್ಪಾಯ ತೊಗೊಂಡಿದ್ದೀನಿ, ಕಾಲು ಬೌಲ್ ನಾನು ಸಕ್ಕರೆ ತೊಗೊಂಡಿದ್ದೀನಿ. ಯಾಕಂದರೆ ಸಕ್ಕರೆ ಅಂಶ ಆ ಒಂದು ಪಪ್ಪಾಯಲ್ಲೂ ಇರೋದ್ರಿಂದ ನಾನು ಕಾಲು ಬೌಲ್ ತೊಗೊಂಡಿದ್ದೇನೆ. ಒಂದು ಪಪ್ಪಾಯ ತೊಗೊಂಡ್ರೆ ಅರ್ಧ ಬೌಲ್ ತೊಗೊಂಡ್ರೆ ಸಾಕಾಗತ್ತೆ. ಈಗ ಮತ್ತೆ ಇನ್ನೊಂದು ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಇದು ಆಪ್ಷನಲ್, ಬೇಕಂತ ಹೇಳಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಈಗ ಏಲಕ್ಕಿ ಹಾಕ್ಕೊಳ್ತಾ ಇದ್ದೇನೆ. ಏಲಕ್ಕಿ ಒಂದು ಐದಾರು ಇದ್ದಷ್ಟು ರುಚಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ಐದಾರು ಏಲಕ್ಕಿನ ಹಾಕ್ಕೊಳ್ಳಿ. ನೋಡಿ, ಇನ್ನೂ ತಳ ಬಿಟ್ಟಿಲ್ಲ, ಸ್ವಲ್ಪ ಮಟ್ಟಿಗೆ ತಳ ಬಿಡಬೇಕದು. ಅಲ್ಲಿವರೆಗೂ ಇದು ಸ್ವಲ್ಪ ಫ್ರೈ ಮಾಡ್ತಾ ಲೋ ಫ್ಲೇಮಲ್ಲೇ ಇರಬೇಕು ನೋಡಿ. ಈಗ ಡ್ರೈ ಫ್ರೂಟ್ಸ್ ಏನಿದೆ ಅದನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಮಟ್ಟಿಗೆ ತಳ ಬಿಡ್ತಾ ಇದೆ. ತಳ ಬಿಡ್ತಾ ಇರೋದ್ರಿಂದ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ನಾವು ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡೋಣ. ನೋಡಿ, ಈಗ ತಳ ಬಿಡ್ತಾ ಇದೆ. ಇಷ್ಟು ಬಿಟ್ಟರೆ ಸಾಕು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಇದು ಪಪ್ಪಾಯ್ದಂತ ಗೊತ್ತಾಗೋದೇ ಇಲ್ಲ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಣ್ಣು ತಿಂದೇ ಇರೋ ಮಕ್ಕಳಿಗೆ ಈ ರೀತಿ ಮಾಡಿಕೊಡಿ. ಈಗ ಸರ್ವಿಂಗ್ ಬೌಲ್ಗೆ ನಾವು ಶಿಫ್ಟ್ ಮಾಡ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಹಾಗೂ ಶುಗರ್ನವ್ರಿಗೂ ಸಹ ತುಂಬ ಒಳ್ಳೆಯದು. ಶುಗರ್ಲೆಸ್ ಮಾಡಿಕೊಂಡು ಅವರು ಈ ರೀತಿ ಒಂದು ಹಲ್ವಾನ ಮಾಡಿಕೊಂಡು ತಿನ್ಬೋದು. ಬೇಕಂತ ಹೇಳಿದ್ರೆ ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಅವರು ಮಾಡ್ಕೋಬೋದು, ತುಪ್ಪನ ಕಡಿಮೆ ಮಾಡ್ಕೊಬೋದು. ಬಿ ಪಿ ಇರೋರಿಗೂ ತುಂಬ ಒಳ್ಳೆಯದು. ಇದು ತುಂಬ ಕಲ್ಲರು ಹಾಗೂ ತುಂಬ ರುಚಿಕರವಾಗಿ ಇರುತ್ತೆ ಸ್ನೇಹಿತರೆ.
ಇದನ್ನು ಹಾಗೆ ತಿಂದ್ರೂ ರುಚಿಯಾಗಿರುತ್ತೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಣ್ಣಗಾದ ನಂತರ ತಿಂದರೆ ತುಂಬ ರುಚಿಯಾಗಿರುತ್ತೆ. ಆ ಆ ಒಂದು ಟೇಸ್ಟೇ ಬೇರೆ ಇರುತ್ತೆ. ಹಾಗಾಗಿ ಇದನ್ನು ಮಾಡ್ಕೊಂಡು ತಿನ್ನಿ ಹಾಗೂ ಮನೆಯವ್ರಿಗೂ ಮಾಡಿ ಕೊಡಿ ಸ್ನೇಹಿತರೆ. ಆರೋಗ್ಯಕರ ಅಡುಗೆಗಳನ್ನು ಮಾಡಿ ತೋರಿಸೋದು ಮುಖ್ಯ ಅಲ್ಲ, ನೀವು ಮಾಡ್ಕೊಂಡು ತಿಂದರೆ ನಮಗೂ ಒಂದು ಖುಷಿಯಾಗುತ್ತೆ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಮಾಡಿಕೊಂಡು ನೀವು ತಿನ್ನಿ, ಮನೆಯಲ್ಲಿ ಎಲ್ಲರಿಗೂ ಕೊಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ಮೊದಲೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೂ ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. Thank you ಸ್ನೇಹಿತರೆ.